ಎಷ್ಟವೆ? ಕನಗಡ್ಸು ಬೆಳಿಗ್ಗೆಯಿಂದ ಹೊಟ್ಟೆ ನೋವು ತಿಂತಾದೆ.
ಸುಮ್ಮನೆ ಹೇಳು.
ನಮಗೂ ಭಯ, ಬಾವು ಬೇರೆ ಆಗೋಗದೆ.
ಅವಳ ಅರ್ಕೆ ಫಲಿಸ್ಲಿ ಕಣಪ್ಪ ದೇವ್ರೆ.
ಟೈಮಿಲ್ಲ, ಇವತ್ತೋ ನಾಳೆಯೋ ಸಂಜೆಯೋ. ಕರ ಹೆಣ್ಣು ಕರ ಆಗಿ ಚೆನ್ನಾಗಿ ಸಾಕ್ತಾಯಿದ್ದೋ. ಮೂರು ಕರ ಅದಕ್ಕೆ ನಾವು ಸಾಕೋಕ್ಕಾಗಲ್ತು, ತಡೀಕಾಗಲ್ತು, ಅದಕ್ಕೆ ಕೊಟ್ಬಿಡ್ತೀವಿ.
ನಮ್ಮ ಕಿಚ್ಚಾಕಿ ಕೊಡ್ಕೈತೀನಿ ಕಣಮ್ಮ ಅದ್ಮೆ.
ಕರ ಪುಟ್ ಪುಟ್ಗಳು ಚಿಕ್ಕದಾಗಿ ಚೆನ್ನಾಗದೆ. ನೆಲವರೆಕಾಯಿ ಬಿಟ್ಟಿದ್ದೋ, ನೆಲವರೆಕಾಯಿ ಕುಯ್ತಾಯಿದ್ದೀನಿ. ಕುಯ್ದ್ಬಿಟ್ಟು ಹಸನ್ಕಾಯಿ ಚಚ್ಚಿ ಪಲ್ಯ ಮಾಡುವ ಅಂದ್ಬಿಟ್ಟು ಹಾಗೆಲ್ಲ ಪಲ್ಯ ಮಾಡ್ತಿದ್ದಾರೆಲ್ಲ. ಹಿತ್ತಲಲ್ಲಿ ಒಂದು ನೆಲವರೆ ಮಳೆ ಹಾಕಿದ್ದು, ಕಾಯಿ ಬಿಟ್ಟವೆ. ಒಂದೇ ಅಂಬು ಇದ್ದದ್ದು ಎಲ್ಲ ಹಬ್ಬಿ ಒಳ್ಳೆ ಕಾಯಿ ಬಿಟ್ಟವೆ. ಇವಾಗ ಕುಯ್ಕೊಂಡು ಬಸ್ಸಾರು ಮಾಡಿ, ಕೊಣ್ಮಾನ್ ಮಳಗೆ ಹಬ್ಬಿತ್ತು. ಇವೆಲ್ಲ ಕುಯ್ಕೊಂಡು ಆಳುಗಳು ಬಂದವ್ರೆ, ಅವ್ರಿಗೆಲ್ಲ ಬಸ್ಸಾರು ಮಾಡಬೇಕು. ಹಿಂಗೆ ನೆಟ್ಕೊಂಡ್ರೆ ಹಿತ್ಲಲ್ಲಿ ಒಂದು ಗಿಡ ನೆಟ್ಕೊಂಡ್ರೆ ಅವೇ ಎಷ್ಟೋ ದಿವಸ ಮನೆಗೆ ಕಾಳಾಯ್ತವೆ. ಅದು ಪಲ್ಯ ಮಾಡ್ಬೋದು, ಹಸನ್ಕಾಯಿ ನೆಲವರೆಕಾಯಿ ಪಲ್ಯ ಮಾಡ್ಬೋದು, ಬಸ್ಸಾರು ಮಾಡ್ಬೋದು, ಆಮೇಲೆ ನೆಲವರೆಕಾಯಿ ಸಾರು ಮಾಡ್ಬೋದು. ಏನಾದ್ರು ಬೆಳೆದ್ರೆ ಮನೆ ಹಿತ್ಲಲ್ಲಿ ಏನಾದ್ರು ಸಾರು ಪಲ್ಯನ ಏನಾದ್ರು ಮಾಡ್ಕೊಂಡು ತಿನ್ಬೋದು. ಈಗ ಗೊಣಗೊನೆ ತಳ್ಳಿ ಈಗ ದುಡ್ಡು ಕೊಟ್ಟು ತಗೊಬಂದರೆ ನೆಲವರೆಕಾಯಿ ತಂದರೆ ರುಚಿ ಇರಲ್ತು. ಹಿತ್ಲಲ್ಲಿ ಒಂದೇ ಅವು ಪಲ್ಯ ಮಾಡ್ಕೊ ತಿನ್ಬೋದು, ಒಳ್ಳೆ ರುಚಿಯಾಗಿರ್ತವೆ. ಅವರು 3 ದಿವಸ 4 ದಿವಸ ಅಂತ ಕೂದಿರ್ತಾರೆ. ಅವೇ ಎಷ್ಟವೆ? ಈ 4 ಕೆಜಿಗೆ ಎಷ್ಟಾಯ್ತು? ಬೇಡ, 20, 40 ರೂಪಾಯಿ ಅಂದರೆ ಕೆಳಗಡೆ ಉದ್ರೋದನ್ನ ಹಾಕಬೇಕು. ಬಾ, ಬಂದು ಕುಯ್ಕೊಂಡು ಮೈ ತೊಳೆದ್ಬಿಡು. ಟ್ಯಾಕ್ಟ್ರು ಎರಡು ಈ ಮೂರು ಗಿಡ ಅವೆ, ಒಂದೇ ಒಂದು ಗಿಡದಲ್ಲಿ ಒಂದು ಸ್ವಲ್ಪ ಕುಯ್ಕೊಂಡಿದ್ದೀವಿ. ಇನ್ನೂ ಒಂದು 10-12 ಕೆಜಿ ಅಷ್ಟು ಸಿಗ್ತಾವೆ ನೆಲವರೆಕಾಯಿ. ಈಗ ಇಷ್ಟು ಕುಯ್ಕೊಂಡಿದ್ದೀವಿ, ಟೈಮ್ ಇಲ್ಲ, ಹಸಿಗೆ ಮೈ ತೊಳಿಬೇಕು, ಕರು ಹಾಕದೆ ಹೋಯ್ತಾ ಇದ್ದೀವಿ. ಹಸ್ಗಳು ನಮ್ಮವು ಯಾವ ಇದು ಒದಿತಾ ಇರಲಿಲ್ಲ, ಇದು ಬಾವ ಹೋಗೋದೆಲ್ಲ ಯಾರನ್ನೂ ಸೇರ್ಸ್ಕೊತಾ ಇಲ್ಲ. ಹಗ್ಗ ಹಾಕಿ ಹಾಲು ಕರಿಬೇಕು. ನಮ್ಮ ಹಸ್ಗಳು ಒಂದು ಐಕ್ಳು ಮಾತ್ರ ಹಿಡ್ಕೋತಾರೆ.
ಅಪ್ರೂಪಕ್ಕೆ ಸಿಗಾಕೊಂಡವ್ರು ಇವ್ರ ಮಮ್ಮಿ.
ಬಾವಾದಾಗ ನಾವು ಹಸ್ಗಳಿಗೆ ಲೋಕ್ಸರ, ನಿಂಬೆಹಣ್ಣು, ಅರಿಶಿನ ಇದು ಎಲ್ಲ ಮಸಾಜ್ ಮಾಡಬೇಕು. ಚೆನ್ನಾಗಿ ಉಜ್ಜಿ ಉಜ್ಜಿ ನೀರು ಹೊಡಿಬೇಕು. ಚೆನ್ನಾಗಿ ಇಸ್ಕಿ ಇಸ್ಕಿ ಆ ಕಲ್ಲಂಗಿರೋದೆಲ್ಲ ಬಾವೆನ ಉಜ್ಜಿ ಚೆನ್ನಾಗಿ ಇಸ್ಕಿ ತೊಳೆದು ಎಲ್ಲ ರೆಡಿ ಮಾಡಬೇಕು. ಡಾಕ್ಟ್ರು ಕರ್ಕೊಬಂದು ಟೂಬ್ ಹಾಕ್ತೋ, ಹಂಗೂ ವಾಸಿ ಆಗಿರಲಿಲ್ಲ. ತಿರ್ಗಾ ಡಾಕ್ಟ್ರು ಕರ್ಕೊಬಂದು ಮಾಡಿ ನಾವು ಎಲ್ಲ ನೀರು ಹೊಡೆದು ಚೆನ್ನಾಗಿ ನಿಂಬೆಹಣ್ಣು, ಟೂಬು, ತೆಂಗಿನ ಸಸಿ, ಸಪೋಟ ಗಿಡ ತಂದಿದ್ದೀವಿ. ಈಗ ತೋಟಕ್ಕೆ ಹೋಗಿ ತಗೊಂಡು ನೆಟ್ಬಿಟ್ಟು ಬರಬೇಕು. ಮುಂದೆ ಎರಡು ತಂದಿದ್ರು ನೆಟ್ಟು.
ಹಾಕು ಮೇಲೆ ಹಾಕು ಮೈ ಬಟ್ಟೆ ಹಾಕ್ತಾನೆ.
ಇದು ನೀರು ತಣ್ಣಗಿರೋ ನೀರು, ಕೋಲ್ಡ್ ನೀರು ಚೆನ್ನಾಗಿ ಎರ್ಚಿ ಎರ್ಚಿ ಅದ ಚೆನ್ನಾಗಿ ಹೊಡಿಬೇಕು. ಬಾವೆಲ್ಲ ಹೊಸಿ ಕಡಿಮೆ ಆಯ್ತದೆ. ನೀವು ಹಂಗೆ ಹೊಡೀನಿ ಚೆನ್ನಾಗಿ, ಬಾವೆಲ್ಲ ಕರಗ್ತದೆ.
ಕೋರ್ಸಕ್ಕೆ.
ಇನ್ನೇನು ಮಾಡ ನಿನ್ನ ಬಾ. ತೊಳೆದಿದ್ದೀನಿ. ಈಗ ದನಿನ ಮನೆ ತಗೋ ಕಟ್ಬಿಟ್ಟು ಅದಕ್ಕೆ ಟೂಬ್ ಹಾಕಿ ಅರಿಶಿನ ಲೋಕ್ಸರ ತೀಡಬೇಕು. ತೊಪ್ಪೆಲ್ಲ ತಳ್ಬಿಟ್ಟು ಲೋಕ್ಸರ ಟೂಬೆಲ್ಲ ಹಾಕಿ ಮಾಡಿಬಿಟ್ಟು ಬರಬೇಕು. ತಿರ್ಗಾ ಸಂಜೆ ಟೂಬ್ ಹಾಕಿ ಎಲ್ಲ ರೆಡಿ ಮಾಡಬೇಕು. ಟೂಬ್ ಹಾಕೋಕೆ ಹೋದರೆ ಒದಗಿದೆ ಹಗ್ಗ ಹಾಕಿ ಈಗ ಟೂಬ್ ಹಾಕಬೇಕು. ಹಾಕ್ಬಿಟ್ಟು ಚರಂಡಿ ಒಳಗಿರೋ ಗಲೀಜೆಲ್ಲ ಕ್ಲೀನ್ ಮಾಡಿ ಹಸ ಮಾಡಬೇಕು. ಎತ್ತಾಕ್ತಾಯಿದ್ದೀವಿ ಈಗ. ಲೋಕ್ಸಾರ, ಅರಿಶಿನ ಇದೆಲ್ಲ ನಿಂಬೆಹಣ್ಣು ಎಲ್ಲ ಹಾಕಿ ಸುಣ್ಣ ಎಲ್ಲ ಹಾಕಿ ಮಸಾಜ್ ಮಾಡ್ತಾಯಿದ್ದೀವಿ ಚೆನ್ನಾಗಿ.
ಏನಕ್ಕೆ ಹಿಂಗೆ ಹಗ್ಗ ಇಟ್ಕೊಂಡಿದ್ದೀರಾ?
ಅದು ಬಾಬಾ ಬಿಟ್ಟದಲ್ಲ, ಗಾಯ ನೋಯ್ತದೆ ಅಂದ್ಬಿಟ್ಟು ಒದಿತದೆ, ಹಾಲು ಕಲಿಸ್ಬಾರ್ದು.
ಹ್ಞೂ. ಹಾಂ.
ಹಾಲು ಕಲಿಸೋದ್ರೆ ತಿರ್ಗಾ ಬಾಬಾ ಆಗ್ಬಿಡ್ತದೆ ಅಂದ್ಬಿಟ್ಟು ಹಗ್ಗ ಹಾಕೊಂಡು ಕಾಯ್ತಾ ಇದೀವಿ.
ಹ್ಞೂ.
ಒಂದೆರಡು ದಿವಸ ಅಷ್ಟೇ. ತುಂಬ ಇವತ್ತು ನಾಳೆ 2 ದಿವಸ ಅಷ್ಟೇ. ಆಮೇಲೆ ನಾಳೆದಿಂದ ಫ್ರೀಯಾಗಿ ಕಲಿಸ್ಬೋದು.
ಈಗೇನು ಔಷಧಿ ಮಾಡಲ್ವಾ ಇದಕ್ಕೆ?
ಎಲ್ಲ ಮಾಡಿದ್ದೀವಿ. ನಮ್ಮ ಮಗಳು, ಚಿಕ್ಕ ಮಗಳು ಎಲ್ಲ ರೆಡಿ ಮಾಡಿದ್ದಾಳೆ.
ಹ್ಞೂ. ಹ್ಞೂ.
ಅರಿಶಿನ, ನಿಂಬೆಹಣ್ಣು, ಲೋಳೆ ಸರ, ಆಮೇಲೆ ಏನೇನು ಎಲ್ಲ ಇನ್ನೂ ಏನೇನು ಎಲ್ಲ ಇದಾಕಿದೆ.
ಹ್ಞೂ. ಹ್ಞೂ.
ನಾಟಿ ಇದೆಲ್ಲ ನಾಟಿ ಗಿಡಮೂಲಿಕೆಗಳನ್ನೆಲ್ಲ ಹಾಕಿ ಎಲ್ಲ ರೆಡಿ ಮಾಡಿದ್ದಾಳೆ.
ಹ್ಞೂ.
ಈಗ ಹಾಲು ಕರೆದ್ಬಿಟ್ಟು ಈಗ ಹೊಸ.
ಹ್ಞೂ.
ಮಸಾಜ್ ಮಾಡಿದ್ಮೇಲೆ ಇನ್ನೊಂದು ಟೂಬ್ ಹಾಕ್ಬಿಟ್ಟು ರೆಡಿ ಮಾಡ್ಬೇಕು ಅದಕ್ಕೆ.
ಅಲ್ಲಿ ಆ ಪಪ್ಪನ ಕೈ ಕೊಟ್ಟೆ ಅವ್ರು.
ಇದ್ರ ಹೆಸರು ಗೌರಿ ಅಂತ. ನಾಲ್ಕು ಆಳು ಮೂರು ಆಳು ಎಳಿಬೇಕಾಗಿತ್ತು. ಎಷ್ಟು ಚೆನ್ನಾಗಿ ಹಿಡಿದ್ರು ನಿಲ್ತಿರಲಿಲ್ಲ. ಹಾಲು ಎಲ್ಲ ಹಸಿನಲ್ಲೂ ನಾಲ್ಕು ಹಸಿನಲ್ಲೂ ಹಾಲು ಕುಡ್ಕೋತಿತ್ತು. ಇವತ್ತು ಬಿಗಿಯಾಗಿರೋದು ದಪ್ಪಾಗಿರೋದು ಮೂಗು ತಗೊಬಂದು ದಾರ ತಗೊಂಬಂದು ಮೂಗು ಚುಚ್ಚಿಸ್ತಾವಿ. ಚುಚ್ಚಿಸಿದ್ರೆ ತೋಟಕ್ಕೆ ಹೋಗಿ ಮಕ್ಕಳು ಮೊಮ್ಮಕ್ಕಳೆಲ್ಲ ಚಿರ್ಮುರಿ ಮಾಡಿಕೊಂಡು ಚಂದೂರಿ ಚಿಕನ್ ಮಾಡಿಕೊಂಡು ಮನೆಗೂ ತಗೊಂಡು ಬಂದಿದ್ದರು. ಕನಕಾಂಬ್ರ ಸಸಿ ನೆಟ್ಟಿದ್ದೋ ಹೂವು ಕುಯ್ಕೊಂಡು ನಮ್ಮೂರ ಪಕ್ಕ ಒಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನ ತಕ ಹೋದೋ. ಹೋಗಿ ಏನು ಪೂರ್ತಿ ತಕ್ಕ ಸಖತ್ ರಸ್ಸು, ಹೋಗೋಕೆ ಆಯ್ತಿರ್ಲಿಲ್ಲ. ಆಮೇಲೆ ಕಾರ ಊರೊಳಗೆ ಹಾಕ್ಬಿಟ್ಟು ನಡ್ಕೊಂಡು ದೇವಸ್ಥಾನಕ್ಕೆ ಹೋದೋ. ಅಲ್ಲೇನೋ ಪ್ರಸಾದ ಗಿಸಾದ ಏನು ಕೊಡಲಿಲ್ಲ. ಹಂಗೆ ಪೂಜೆ ಮಾಡಿಸ್ಕೊಂಡು ಚಿರ್ಮುರಿ. ವಿಪರೀತ ಜನ. ಹೋಗಿ ಅಲ್ಲೇ ನೋಡ್ದೋ, ಕಾರು ಬಸ್ಸು ಸ್ಕೂಟ್ರೆಲ್ಲ ನೋಡ್ದೋ, ಹೋಗೋಕ್ಕಾಗಲ್ದು ಅಂದ್ಬಿಟ್ಟು ಅಲ್ಲೇ ಪಕ್ಕ ಒಂದು
ದೇವಸ್ಥಾನಕ್ಕೆ ಅಂತ ಬಂದು ವಿಪರೀತ ರಸ್ಸು. ಏನು ಕಾರಲ್ಲಿ ಪಾರ್ಕಿಂಗ್ ಹಾಕ್ಬಿಟ್ಟು ಈಗ ಹೋಯ್ತಾ ಇದ್ದೀವಿ. ಮಕ್ಕಳು ಮೊಮ್ಮಕ್ಕಳು ಏನು ರಸ್ಸೋ ರಸ್ಸು. ಈಗ ಅಲ್ಲಿ ಯಾಕೆ ಪುನಃ ಏನು ಮಾಡಬೇಕು ಗೊತ್ತಾಗಲ್ದು.
ಇನ್ಸ್ಟಾಗ್ರಾಮು ಯೂಟ್ಯೂಬ್ ನೋಡ್ಕೊಂಡು ಬರುವಂತವ್ರು
ಬನ್ನಿ, ನೀವು ನೋಡಿ. ನಾವು ಇದೇ ಫಸ್ಟ್ ಹೋಯ್ತಾ ಇರೋದು.
ಹೋದೋ, ದೇವಸ್ಥಾನಕ್ಕೆ ಹೋದೋ, ದರ್ಶನ ಚೆನ್ನಾಗಾಯಿತು. ಅಲ್ಲಿ ನಮ್ಮ ಪಕ್ಕದೂರವರೇ ಪೂಜಾರಪ್ಪ, ಇದು ಮೂಲ ದೇವರು ಕಣಮ್ಮ ಅಂತ ತೋರಿಸಿದ್ರು ದೇವ್ರ. ಅವು ಚಿಕ್ಕದೊಂದು ದೇವಸ್ಥಾನ, ಈಗ ಚೆನ್ನಾಗಿ ದೊಡ್ಡದಾಗಿ ದೇವಸ್ಥಾನ ಮಾಡವ್ರೆ. ಅಲ್ಲಿಂದ ಬಂದು ಅಲ್ಲೊಂದು ಪಕ್ಕದಲ್ಲಿ ಬಸವನ ಮಾಡಿದರು. ಅಲ್ಲಿ ಬಸವನ ಪೂಜೆ ಮಾಡ್ಕೊಂಡು ದರ್ಶನ ಮಾಡ್ದೋ. ದರ್ಶನ ಮಾಡಿ.